ಕಾರ್ಯಕ್ರಮದಲ್ಲಿ ಭಾಗಿಗಳಾಗುವ ಶಿವಶಿವಋಷಿಗಳೇ, ವಿಚಾರಕ್ಕೆ ಇಟ್ಟುಕೊಂಡ ವಿಷಯವು ಶ್ರೀಮನ್ ನಿಜಗುಣ ಶಿವಯೋಗಿಗಳಿಂದ ವಿರಚಿತವಾದ ನೀತಿ ಕ್ರಿಯಾಚರ್ಯ ಸ್ಥಳದ ಹದಿನಾಲ್ಕನೆಯ ಪದ್ಯದ ಒಂದು ವಾಕ್ಯವನ್ನೇ ಆಧಾರವಾಗಿಟ್ಟುಕೊಂಡು ಕಾರ್ಯಕ್ರಮವು ಆರಂಭವಾಗಿರುತ್ತದೆ. ಈ ವಾಕ್ಯದಲ್ಲಿ ನಿಜಗುಣ ಶಿವಯೋಗಿಗಳವರು ಮತಿಗೆ ಮಂಗಲವು ಈವುದು ಹಾವು. ಮತಿ ಅಂದ್ರೆ ಬುದ್ಧಿ ಅಥವಾ ಮನಸ್ಸು. ಮನಸ್ಸಾಗಲಿ ಅಥವಾ ಬುದ್ಧಿಯಲ್ಲಿರ್ತಕ್ಕಂಥ ತ್ರಿಕರ್ಣ ಪೂರ್ವಕವಾಗಿ ಮಾಡಿದಂತ ಪಾಪ ದೋಷ ಅಂತ. ಪರಮಾತ್ಮ ನಮಗೆ ಮೂರು ಕರ್ಣಗಳನ್ನು ಕೊಟ್ಟಾನ, ಶರೀರನು ಕೊಟ್ಟಾನ, ವಾಣಿ ಕೊಟ್ಟಾನ, ಮನಸ್ಸು ಕೊಟ್ಟಾನ. ಮೂರು ಕರ್ಣಗಳಿಂದ ಮಾಡಿದಂತ ಪಾಪ, ಶರೀರದನ್ನೂ ಪಾಪವನ್ನು ಮಾಡ್ತೇವೆ, ವಾಣಿಯಿಂದನೂ ಮಾಡ್ತೇವೆ, ಮನಸ್ಸಿನಿಂದಲೂ ಮಾಡ್ತೇವೆ. ಮಾಡಿದಂತ ಪಾಪದ ವಾಸನಾ ಸಂಸ್ಕಾರಗಳು ಎಲ್ಲಿರ್ತಾವು? ಕೆಲವೊಬ್ರು ಅಂತಾರ, ಯಾರು ನೋಡ್ಯಾರವನ ಅಂತ ನಮ್ಮ ಕರ್ಮದಲ್ಲಿಯೇ ನಾವು ಮಾತಾಡ್ತೇವೆ. ನಾವು ತ್ರಿಕರ್ಣ ಪೂರ್ವಕವಾಗಿ ಮಾಡಿದಂತ ಪಾಪದ ಕಾರ್ಯವೆಲ್ಲವೂ ನಮ್ಮ ಮನಸ್ಸಿನೊಳಗ ಅಥವಾ ಬುದ್ಧಿ ಒಳಗ ಇರ್ತದೆ. ಮತ್ತ ಪಾಪವನ್ನು ಹೆಂಗ ಕಳ್ಕೋಬೇಕದನ್ನ? ನಮಗ ಮೂರು ಶರೀರ ಅಂತಂದ್ರೆ ಶಾಸ್ತ್ರದೃಷ್ಟಿಯಲ್ಲಿ ಸ್ಥೂಲ ಶರೀರ, ಲಿಂಗ ಶರೀರ, ಕಾರಣ ಶರೀರ ಅಂತ. ಸ್ಥೂಲ ಶರೀರ ಅಂದ್ರೆ ಇಲ್ಲಿ ಪ್ರತ್ಯಕ್ಷವಾಗಿ ತೋರ್ತಕ್ಕಂಥ ಇದಕ್ಕೆ ಸ್ಥೂಲ ಶರೀರ ಅಂತ ಕರೀತಾರೆ. ಈ ಸ್ಥೂಲ ಶರೀರ, ಈ ಶರೀರವು ಬಹಳ ಹೊಲಸಾದ್ರೆ ಏನ್ ಮಾಡ್ತೇವೆ ನಾವು? ಸೋಪ್ ಹಚ್ಚಿ ಸ್ನಾನವನ್ನು ಮಾಡಿ ಬಹಳ ಸ್ವಚ್ಛವಾಗಿರಬೇಕು ಅಂತ ನಾವು ಮಾಡ್ತೇವೆ. ಎದಕ್ಕೆ? ಈ ಶರೀರವನ್ನು.
ಒಳಗಡೆ ಇರ್ತಕ್ಕಂಥ ಅಂತಃಕರಣ ರೂಪದಲ್ಲಿರ್ತಕ್ಕಂಥ ಈ ಮನಸ್ಸಿನಲ್ಲಿರ್ತಕ್ಕಂಥ ಪಾಪ ಎಂಬುವ ಕೊಳೆಯನ್ನು ಎದರಿಂದ ನಾವು ಸ್ವಚ್ಛ ಮಾಡಿಕೊಳ್ಳಕ್ ಬರ್ತೈತಿ? ಹೊರಗ ಸ್ಥೂಲ ಶರೀರವನ್ನು ಸ್ವಚ್ಛ ಮಾಡಿದಂಗ ಒಳಗ ಲಿಂಗ ಶರೀರವನ್ನು ಶಾಂಪು ಶಾಂಪು ಸೀಗೆಕಾಯಿ ಪುಡಿ ಅನೇಕ ತರದವಾದಗಳನ್ನು ಬಳಸಿದ್ರೆ ಅದು ಹೆಂಗಾರ ಹೊಕ್ಕೈತಿ ಅನ್ನುವಂದು ಕೇಳಿದ್ರ ಇಲ್ಲ ಅಂತ. ಮತ್ತದನ್ನು ಹೆಂಗ ಕಳ್ಕೋಬೇಕ್ರಿ? ಅದು ಸಾಧನ ಬೇಕಲ್ರಿ. ಪ್ರತಿ ಒಂದಕ್ಕೂ ಸಾಧನದ ನಮಗೆ. ಸಾಧನವನ್ನು ಸರಿಯಾಗಿ ಸಾಧಿಸಿದ್ದಾದರೆ ಸಾಧ್ಯವಾದ ವಸ್ತು ನಮಗೆ ಅನುಭವಕ್ಕೆ ಬರ್ತೈತಿ ಹೊರತು ಸಾಧನ ಇಲ್ಲಿಕ್ಕೆ ಕೆಲಸ ಆಗೋಲ್ಲ ಅಂತ. ನಿಮ್ಮ ಮನೆಯಲ್ಲಿ ಸರಿಯಾಗಿ ಅಡಿಗೆಯ ಸಾಮಗ್ರಿಗಳಿದ್ರ ಅಡಿಗೆ ಮಾಡಿ ಊಟಕ್ಕೆ ಬಡಿಸ್ತಿರೋ ಅಥವಾ ಇಲ್ಲೋ? ಅದ್ರಾಗ ಒಂದ್ ಏನಾರ ಕಡಿಮೆ ಆಗತ್ತಂದ್ರೆ ಏನಂತೀರಿ ನೀವು? ಎಷ್ಟು ಸಿಗಿ ಮಾಡಾಕತ್ತೀರಿ, ಏನು ಮಾಡಿ ಅಡಿಗೆ ಹಂಗ ಹೆಂಗ ಹಂಗ ಸರಿಯಾಗಿ ಸಾಮಗ್ರಿ ಇದ್ರೆ ಒಂದು ಹೊರಗಿನ ಪದಾರ್ಥವು ಹೇಗೆ ಎಲ್ಲರಿಗೆ ತೃಪ್ತಿಯ ಕರವ ಮಾಡುತ್ತದೆಯೋ ಹಂಗ ನಮ್ಮ ಮನಸ್ಸೆಂಬ ಒಂದು ಸಾಧನ ಅಥವಾ ಬುದ್ಧಿಯಲ್ಲಿರ್ತಕ್ಕಂಥ ಈ ಪಾಪದ ಸಂಸ್ಕಾರಗಳು ನಾಶವಾಗಬೇಕಂದ್ರ ಹೆಂಗ ಕಳ್ಕೋಬೇಕು ನಾವು ಅಂತ ಕೇಳಿದ್ರೆ ಅದಕ್ಕವರು ಮತಿಗೆ ಮಂಗಲ ಈವುದಾವುದು ಉತ್ತಮರ ಸಂಘ. ಇಲ್ಲಿ ಇನ್ನೊಂದು ಮಾತು ನಿಜಗುಣದವರು ಅವ್ರ ಮಾತುಗಳು ಬಹಳ ವಿಲಕ್ಷಣವಾಗಿ ಮಾತಾಡ್ತಾರೆ. ಸಂಘ ಅಂತ ಅಷ್ಟಾಗಿಲ್ಲದವರು. ಯಾಕ ಸಂಘ ಅಂದ ಬಳಿಕ ಪ್ರತಿಯೊಬ್ಬ ಜೀವನು ಸಂಘ ಜೀವಿ ಯಾರ ಇಲ್ಲ ಅನ್ನಂಗಿಲ್ಲ. ಸಂಘದಲ್ಲಿ ಜೀವನ ಯಾವ ಸಂಘವನ್ನು ಮಾಡುವುದರಿಂದ ಬುದ್ಧಿಯಲ್ಲಿರ್ತಕ್ಕಂಥ ಮನಸ್ಸಿನಲ್ಲಿರ್ತಕ್ಕಂಥ ಪಾಪವೂ ಕಳ್ಕೊಂಡು ಬುದ್ಧಿ ಬಹಳ ಪರಿಶುದ್ಧವಾದಾಗ ಆತ್ಮ ಸಾಕ್ಷಾತ್ಕಾರಕ್ಕೆ ಕಾರಣೀಭೂತವಾಗೈತಿ. ಯಾರ ಸಂಘ ಮಾಡಿದ್ರು? ಉತ್ತಮ ಸಂಘ ಅಂತ. ಇಲ್ಲಿ ಉತ್ತಮ ಅಂದ್ರೆ ಯಾರು? ಉತ್ತಮ ಉತ್ತಮರು ಅಂದ್ರೆ ಜ್ಞಾನಿಗಳು ಅಂತಾರೆ. ಅವರು ಜ್ಞಾನಿಗಳು ಹೆಂಗಿರ್ತಾರಪ್ಪ ಅಂದ್ರ ನೋಡೋರ ಕಣ್ಣಿಗೆ ಒಂದು ರೀತಿಯಾಗಿ ತೋರಿದರು ಅಂತರಂಗದಲ್ಲಿ ಸದಾ ಶಿವನ ಸ್ವರೂಪನೇ ಆಗಿರುತ್ತಾರೆ. ಅವ್ರು ಹೆಂಗಿರ್ತಾರಪ್ಪ ಅಂತೇಳಿ ನಿಜಗೊಂಡು ಒಂದು ಅಡಿಯಲ್ಲಿ ಬರೀತಾರ. ಅರಿಯದ ಮೂಡನ ಪರಿಯವಳಿರ್ಪನು ನಿಜವರಿದ ಮಹಾಪುರುಷ.
ಅರಿಯದ ಮೂಡನ ಪರಿಯವಳಿರ್ಪನು ನಿಜವನಿರ್ದ ಮಹಾಪುರುಷ. ಮತ್ತೆ ಹೆಂಗಿರ್ತಾನ? ಎಲ್ಲರಲ್ಲುಂಡುಟ್ಟು ಸಂಚರಿಪನು, ಎಲ್ಲರೂ ಕೂಡ ಇರ್ತಾನಂತವ. ಆದ್ರ ಅವನ ಗುರುತು ತೋರ್ಬಿಡುದಿಲ್ಲ ಅಂತ ಹೇಳ್ತಾನ. ಹಂಗ ಸದಾ ಅವನ ವೃತ್ತಿ ಅಂತರ್ಮುಖವಾದಾಗಲೂ ಆನಂದವೇ ಇರ್ತಾನ. ಪ್ರಾರಬ್ಧ ಕರ್ಮಾನುಸಾರವಾಗಿ ಅದೇ ವೃತ್ತಿ ಬಹಿರ್ಮುಖವಾದಾಗಲೂ ಆನಂದವೇ ಇರ್ತಾನ. ಅದಕ್ಕೆ ನಿಜೂರು ಶಾಂತರ ಒಡನಾಡು, ಸತ್ಪುರುಷರ ಸಂಘವನ್ನೇ ಮಾಡು. ಇದನ್ನು ಶಂಕರ ಭಗವತ್ಪಾದಾಚಾರ್ಯರು ಸಂಘ ಸತ್ಸುವಿಧಿಯತ, ಸಂಘ ಸಂಘ ಮಾಡಕ ಬೇಕಾದ್ರೆ ಎಲ್ಲಿ ಸತ್ಸುವಿಧಿಯತ, ಸತ್ಯವಂತರ ಸಂಘವಿರಲು ತೀರ್ಥವೇತಕ್ಕೆ ನಿತ್ಯ ಜ್ಞಾನಿಯಾದ ಮಣಕ ಚಿಂತೆ ಏತಕ್ಕೆ ಅಂತ ಸತ್ಯವಂತರ ಸಂಘ ನಮ್ಮನ್ನು ಏನ್ ಮಾಡ್ತದೆ? ಸದಾ ಶಿವನ ಸ್ವರೂಪರನ್ನಾಗಿ ಮಾಡ್ತಾರೋ ಅನ್ನೋ ಮಾತನ್ನು ಶಂಕರ ಭಗವತ್ಪಾದಾಚಾರ್ಯರು ಸತ್ಸಂಗ ಸತ್ವಿಧಿಯತ. ಹಂಗ ಸಂಘದಿಂದ ಏನಾಕತ್ತಂದ್ರ ನಮ್ಮ ಮನಸ್ಸಿನಲ್ಲಿರ್ತದ ಚಾಢ್ಯಂ ಧೀಯೋ ಹರತಿ, ಬುದ್ಧಿಯಲ್ಲಿರ್ತಕ್ಕಂಥ ಜಾಡ್ಯತವನ್ನು ಹೋಗಲಾಡಿಸಿ ಬುದ್ಧಿ ಪರಿಶುದ್ಧವಾಗುತ್ತದೆ. ಹಂಗಪ್ಪ ಅಂದ್ರ ಸುಂದರವಾದ ಒಂದು ಕನ್ನಡಿ, ಕನ್ನಡಿಯಲ್ಲಿ ನಮ್ಮ ಮುಖವು ಸ್ಪಷ್ಟವಾಗಿ ತೋರ್ಬೇಕಾದ್ರೆ ಕನ್ನಡಿಯು ಬಹಳ ಸ್ವಚ್ಛವಾಗಿದ್ದರೆ, ಕನ್ನಡಿ ಹೆಂಗ್ ತೋರ್ತದ? ಸ್ವಚ್ಛವಾಗಿದ್ದರೆ ಇದ್ದಕ್ಕಿದ್ದ ಹಂಗೆ ತೋರ್ತದೆ. ಕನ್ನಡಿಯಲ್ಲಿ ಏನಾದರೂ ಒಂದು ಧೂಳು ಏನಾದರೂ ಮುಸುಗಿದ್ರೆ ನಮ್ಮ ಮುಖವು ಹೇಗೆ ಸ್ಪಷ್ಟ ತೋರುವುದಿಲ್ಲವೋ ಅದರಂತೆ ಅಂತಃಕರಣ ಎಂಬುವ ಕನ್ನಡಿ, ಹೃದಯ ಅಂತದಕ್ಕೆ ಈ ಹೃದಯ ಎಂಬುವ ಕನ್ನಡಿ ಅದು ಮೈಲಾಕಾರವಾದರೆ, ಅದರ ಪಾಪ ಸಂಸ್ಕಾರದಿಂದ ಕೂಡಿದ್ದಾದರೆ ನಮ್ಮ ಸ್ವರೂಪದ ಆನಂದವು ನಮಗೆ ಪ್ರಾಪ್ತವಾಗುವುದಿಲ್ಲ. ಏನಾಕೈತಿ? ಅನೇಕ ಹೀನವಾದ ಪಾಪ ಸಂಸ್ಕಾರವನ್ನು ಕೂಡಿಕೊಂಡು ಮತ್ತು ಪಾಪ ಮಾರ್ಗದಲ್ಲಿಯೇ ತೊಳಲಿ ಹೀನವಾದ ಜನ್ಮಕ್ಕೆ ಬರ್ತಾನ ಮಾನವನಾದಂತವನು. ಅದಕ್ಕೆ ಉತ್ತಮರ ಸಂಘವನ್ನು ಅವಶ್ಯವಾಗಿ ನೀ ಮಾಡಬೇಕು. ಇದು ಚಿಕ್ಕದೊಂದು ಉದಾಹರಣೆ ಅಂದ್ರೆ, ಸಿದ್ದಾರಪ್ಪನವರು ಹುಬ್ಬಳ್ಳಿಯಲ್ಲಿ ವಾಸವಾಗಿದ್ದಾಗ ಅನೇಕ ಜನ ಬರ್ತಿದ್ರು ಅವ್ರಿಗೆ.
ಒಳ್ಳೆಯರು ಬರ್ತಿದ್ರು, ಪಾಪಿಗಳು ಬರ್ತಿದ್ರು, ಪುಣ್ಯವಂತರು, ಮುಮುಕ್ಷುಗಳು, ಭಕ್ತರು, ಕುರುಡರು, ಕುಂಟರು ಎಲ್ಲರೂ ಬರ್ತಿದ್ರು. ಈಗ ಸದ್ಯ ನೋಡ್ಬೇಕು, ನಾವು ಅಪ್ಪರ ಸನ್ನಿಧಾನ ನೋಡ್ಬೇಕು. ಎಲ್ಲಾರು ಎಲ್ಲಾರು ಬಂದರು ಬರ್ರಿ, ಒಟ್ಟು ಉದ್ಧಾರ ಆಗ್ರಿ ಅಂತಿದ್ರು. ಬರ್ತಿದ್ದು ನಿತ್ಯವಾಗಿ ಬಹಳ ಜನ್ಮಗಳಿಂದ ಮಾಡಿದಂತ ಪಾಪದ ಸಂಸ್ಕಾರಗಳು ಪುನಃ ಪುನಃ ಸ್ಮರಣವಾಗಿದ್ದು, ಎಷ್ಟು ನಾನು ತೀರ್ಥಯಾತ್ರೆಯನ್ನು ಮಾಡಿದರೂ ಒಳಗ ಮನಸ್ಸು ಪಾಪ ಸಂಸ್ಕಾರಗಳಿಂದ ಕೂಡಿಕೊಂಡು ನೆನಪು ಮಾಡೋದು, ಇದನ್ನು ಹೆಂಗ ನಾನು ಕಳ್ಕೋಬೇಕು ಅಂತ ಚಿಂತಾಕ್ರಾಂತ ಮಾಡಬೇಕಂದ್ರ ಒಬ್ಬ ಮುದುಕಿಯನ್ನು ಅಧ್ಯಾತ್ಮದ ಶಾಸ್ತ್ರವನ್ನು ಕೇಳ್ತಿದ್ದು. ಆ ಮುದುಕಿ ಹೇಳ್ತು, ಹುಬ್ಬಳ್ಳಿ ಎಂಬ ಪುರದಲ್ಲಿ ಸಿದ್ಧಾರೂಢರು ಬ್ರಹ್ಮಜ್ಞಾನಿಗಳು ವಾಸವಾಗ್ಯಾರ, ಸ್ವಲ್ಪ ಅವರು ಸನ್ನಿಧಾನಕ್ಕೆ ಹೋಗು, ನಿನ್ನ ಪಾಪ ಸ್ಮರಣವಾಗುವುದಿಲ್ಲ, ಪುಣ್ಯದ ಸಂಸ್ಕಾರವೇ ನಿನಗೆ ಸ್ಮರಣವಾಗುತ್ತದೆ. ಅವರಲ್ಲಿ ಅಂತ ಶಕ್ತಿ ಇರ್ತೈತಿ. ಬೇಕಾದ್ರೆ ನೋಡ್ಬೇಕಾದ್ರೆ ಆ ಮಹಾತ್ಮರು ನೋಡಿದ ತಕ್ಷಣವೇ ನಮ್ಮ ಮನಸ್ಸು ಏನಿರ್ತೈತಿ, ಯಾವಾಗಲೂ ಅವರನ್ನು ನೋಡಬೇಕು, ಅವರ ಸೇವೆಯನ್ನು ಮಾಡಬೇಕು, ಅವರ ವಾಕ್ಯವನ್ನು ಕೇಳಬೇಕು, ಅವರ ಹೇಳಿದ ವಾಕ್ಯವನ್ನು ಪರಿಪಾಲನೆಯನ್ನು ಮಾಡಿ ನಮ್ಮ ಜೀವನದಲ್ಲಿ ಒಂದು ಸ್ವಲ್ಪ ಅಳವಡಿಸಿಕೊಳ್ಳಬೇಕೆನ್ನುವ ಇಂಥ ಪುಣ್ಯ ಉದಯ ನಮ್ಮಲ್ಲಿ ಪ್ರಾಪ್ತವಾಗುತ್ತದೆ ಅಂತ ಹಿಂಗೆ ಹೇಳ್ಬೇಕ. ಆ ಮುದುಕಿಯ ಮಾತಿನಲ್ಲಿ ವಿಶ್ವಾಸ ಇತ್ತು. ವಿಶ್ವಾಸ ಬೇಕಾದ್ರೆ ವಿಶ್ವಾಸ ಇಟ್ಟು ಹುಬ್ಬಳ್ಳಿ ಮಠಕ್ಕೆ ಬಂದು ಶಾಂತ ಸ್ವರೂಪರು ಸಿದ್ಧಾರೂಢರು ಸಮಾನದ ಶಾಂತ ಸ್ವರೂಪರು. ಅಪ್ಪ ನೋಡಿದ ತಕ್ಷಣವೇ ಆಕೆ ಸಾಷ್ಟಾಂಗ ನಮಸ್ಕಾರ ಮಾಡಿಬಿಟ್ರು ಅಂತ ನೋಡಿ. ಯಪ್ಪ, ಬಹು ದೇಶಗಳನ್ನು ದೇವಸ್ಥಾನಗಳನ್ನು ಎಲ್ಲವನ್ನೂ ನಾನು ಮಾಡಿದರೂ ಹೊರಗಿನ ಹೊಲಸ ಹೋಗಿದ್ದೆ ಹೊರತಾಗಿ ನನ್ನ ಹೃದಯಗತವಾದ ಮನಸ್ಸಿನ ಹೊಲಸು ಕ್ಷಣಾರ್ಥದಲ್ಲಿಯೇ ನೀನು ಕಳೆದೆಯಲ್ಲಪ್ಪ ಅಂತ ಕೇಳ್ತಾ ಇದ್ದೀನಿ ಮುದುಕಿ. ನಿನ್ನ ನೋಡಿದ ತಕ್ಷಣ ನನ್ನಲ್ಲಿ ಒಂದು ಆನಂದವು ಉತ್ಪಾದವಾಯಿತು, ಒಂದು ಪುಣ್ಯದ ಸಂಸ್ಕಾರವು ಯಾವತ್ತು ನಿನ್ನ ಸಂಘದಲ್ಲಿ ಇರಬೇಕು. ಅದಕ್ಕೆ ಒಬ್ಬ ನೀತಿ ಶಾಸ್ತ್ರ ತ್ಯಜ ದುರ್ಜನ ಸಂಸರ್ಗಂ ಭಜತ್ ಸಾಧು ಸಮಾಗಮ. ತ್ಯಜ ದುರ್ಜನ ಸಂಸರ್ಗ, ದುರ್ಜನರ ಸಂಘವನ್ನು ತ್ಯಾಗ ಮಾಡು, ಭಜತ್ ಸಾಧು ಸಮಾಗಮ. ಹಂಗ ನೋಡಿ ಬರ್ತಾನವರು ಅವಾಗಪ್ಪ ಅವರು ಕೆಲವು ಕಾಲ ಮಠದಲ್ಲಿ ಇದ್ದು ನಿತ್ಯ ಸೇವನೆ ಮಾಡುತ್ತಾ ಪಂಚಾಕ್ಷರಿಯ ಮಂತ್ರವನ್ನು ನೀನು ಅನುಸಂಧಾನ ಮಾಡ್ತಾ ಇರುವ ತಾಯಿ ಅಂತ ಅಪ್ಪ ಅವರು ಹೇಳ್ಬೇಕ. ಆ ವಾಕ್ಯವನ್ನು ವಿಶ್ವಾಸದಿಂದ ಶ್ರದ್ಧೆಯಿಂದ ಪರಿಪಾಲನೆ ಮಾಡಿ ಆರು ತಿಂಗಳವರೆಗೂ ಅಪ್ಪ ಅವರ ವಾಕ್ಯವನ್ನು ಮಹಾಮಂತ್ರವನ್ನು ಅದನ್ನು ಜಪಿಸುತ್ತಾ ಜಪಿಸುತ್ತಾ ಆಕೆ ಮನಸ್ಸಿನಲ್ಲಿರ್ತಕ್ಕಂಥ ಪಾಪ ಸಂಸ್ಕಾರಗಳೆಲ್ಲವೂ ನಿವೃತ್ತಿಯಾಗಿ ಮನಸ್ಸು ಪರಿಶುದ್ಧವಾಯಿತು. ಬುದ್ಧಿಯಲ್ಲಿ ಏನೇನು ಸಂಸ್ಕಾರ ಇಲ್ಲದೆ ನಿತ್ಯ ವೇದಾಂತ ಶಾಸ್ತ್ರವನ್ನು ಕೇಳಿ ಧನ್ಯಳಾಗಬೇಕು ಎನ್ನುವ ಈ ಪುಣ್ಯ ಉದಯವಾಯಿತು. ಇಂಥ ಪಾಪ ಸಂಸ್ಕಾರನ ಕಲಿಬೇಕಾದ ಉತ್ತಮ ಸಂಘ. ಅದಕ್ಕೆ ವಿಶ್ವಧರ್ಮ ಗ್ರಂಥವಾದ ಭಗವದ್ಗೀತೆಯಲ್ಲಿ ಕೌರವರು ಶಕುನಿಯ ಸಂಘವನ್ನು ಮಾಡಿ ಕೆಟ್ಟರು. ಆದ್ರೆ ಪಾಂಡವರು ಪರಮಾತ್ಮನ ಕೃಷ್ಣ ಭಗವಂತನ ಸಂಘವನ್ನು ಮಾಡಿ ತಮಗೆ ಬಂದಂತ ಎಲ್ಲರೂ ತೊಂದರೆಗಳನ್ನು ಒಂದು ಅಣುವಿನಿಂದ ಪರಮಾತ್ಮನ ಎಲ್ಲರನ್ನು ಕಳೆದು ಅವರು ಹಂಗೆ ನಿತ್ಯ ಸುಖದಲ್ಲಿ ಇಟ್ಟವೋ ಹಂಗ ಮಹಾತ್ಮರು ನಮ್ಮ ಪಾಪವನ್ನು ಕಳೆಯತಕ್ಕಂಥ ಸಾಧನ ಹೇಳ್ತಾರ. ಅಂತ ಸಾಧನವನ್ನು ಮಾಡಿ ನಮ್ಮ ಪಾಪವನ್ನು ಕಳೆದು ಮತಿ ಶುದ್ಧವನ್ನು ಮಾಡಿಕೊಂಡು ನಮ್ಮ ಜನ್ಮವನ್ನು ಸಾರ್ಥಕತೆ ಮಾಡಿಕೊಳ್ತಕ್ಕಂಥ ಸದ್ಬುದ್ಧಿ ಸದ್ಗುಣಗಳನ್ನು ಸಕಲೇಶ್ವರ ಸದ್ಗುರು ಸಿದ್ಧಾರೂಢರು ಎಲ್ಲರಿಗೂ ಅನುಗ್ರಹಿಸುತ್ತೆ.